ದೆಹಲಿಯ ಚುನಾವಣೆಗೆ ಸಂಬಂಧಿಸಿದಂತೆ ಹಿಂದೂ ಯುವಕ ಮುಸ್ಲಿಂ ಧರ್ಮಗುರುಗಳ ಮೇಲೆ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಮೈಸೂರು ನಗರದ ಉದಯಗಿರಿ ಪೊಲೀಸ್ ಠಾಣೆ ಮುಂದೆ ಸಾವಿರಾರು ಮುಸ್ಲಿಂ ಬಾಂಧವರು ಬಾಂಧವ ದೆಹಲಿಯ ಚುನಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಯುವಕನೊಬ್ಬ ಮುಸ್ಲಿಂ ಧರ್ಮಗುರುಗಳ ಮೇಲೆ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಕೂಡ ರಾತ್ರೋರಾತ್ರಿ ಮುಸ್ಲಿಮರು ಕೂಡ ಉದಯಗಿರಿ ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿ ಭಾರಿ ದಾಂಧಲೆಯನ್ನು ನಡೆಸಿರುವಂತದ್ದು. ಈಗ ನಾವು ನೋಡ್ಬೋದು, ಇದು ಉದಯಗಿರಿ ಪೊಲೀಸ್ ಠಾಣೆಯ ವಾಹನ ಇದಾಗಿರುವಂತದ್ದು. ರಾತ್ರೋರಾತ್ರಿ ಏನು ಮುಸ್ಲಿಂ ಯುವಕರ ಗುಂಪು, ಉದ್ರಿಕ್ತರ ಗುಂಪು ಉದಯಗಿರಿ ಪೊಲೀಸ್ ಠಾಣೆ ಮುಂಭಾಗ ಬಂದು ಗಲಾಟೆಯನ್ನು ಮಾಡಿದ್ರು, ಒಂದು ದಾಂಧಲೆಯನ್ನು ಮಾಡಿರುವಂತದ್ದು. ಇದು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿರುವಂತಹ ಸುಮಾರು ಸಾವಿರಕ್ಕೂ ಹೆಚ್ಚು ಜನರು ಕಲ್ಲುಗಳನ್ನ ತಂದಿದ್ರು. ಮತ್ತೆ ಆ ಉದ್ರಿಕ್ತರ ಗುಂಪನ್ನ ಚಲಿಸೋದಕ್ಕೆ ಸಾಧ್ಯವಾಗದಂತ ಸಂದರ್ಭದಲ್ಲಿ ಕೂಡ ಸ್ಥಳೀಯ ಪೊಲೀಸರು ಒಂದು ಲಾಠಿ ಪ್ರಹಾರವನ್ನ ಮಾಡಿ ಒಂದು ಉದ್ರಿಕ್ತರ ಗುಂಪನ್ನ ಚಲಿಸುವಂತದ್ದು. ಅಂದ್ರೆ ಜಮಾಯಿಸಿರುವಂತಹ ಸಂದರ್ಭದಲ್ಲಿ ಯುವಕನನ್ನ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ ಯುವಕನನ್ನ ಕೂಡಲೇ ಬಂಧನ ಮಾಡಬೇಕು ಎಂಬುದನ್ನು ಆಗ್ರಹಿಸಿ ಏನು ಪ್ರತಿಭಟನೆಗೆ ಮುಂದಾಗಿದ್ರು. ಮತ್ತೆ ವಾಹನಗಳ ಮೇಲೆ ಕಲ್ಲು ತೂರಾಟ ನಡೆಸಿರುವಂತಹ ಸಂದರ್ಭದಲ್ಲಿ ಆ ವಾಹನಗಳು ಅಂದ್ರೆ ಪೊಲೀಸ್ ವಾಹನಗಳು ಕೂಡ ಸಂಪೂರ್ಣವಾಗಿ ಜಖಂಗೊಂಡಿರುವಂತದ್ದನ್ನ ನಾವು ನೋಡಬಹುದು. ಅದಲ್ಲದೆ ಪ್ರಮುಖವಾಗಿ ಪೊಲೀಸ್ ಠಾಣೆ ಮುಂಭಾಗ ನಿಲ್ಲಿಸಿದಂತಹ ವಾಹನಗಳಿಗೆ ಕೂಡ ಸಂಪೂರ್ಣವಾಗಿ ಹಾನಿಯಾಗಿರುವುದಲ್ಲದೆ ಸಿಬ್ಬಂದಿ ಅಂದ್ರೆ ಆ ಉದ್ರಿಕ್ತರ ಗುಂಪನ್ನ ಚದುರಿಸೋದಕ್ಕೆ ಬಂದಂತಹ ಒಂದು ಪೊಲೀಸ್ ಸಿಬ್ಬಂದಿಗಳ ವಾಹನಗಳ ಮೇಲೆ ಸಂಪೂರ್ಣವಾಗಿ ಜಖಂಗೊಂಡು ಕಲ್ಲು ತೂರಾಟ ನಡೆಸಿರುವಂತಹ ಹಿನ್ನೆಲೆಯಲ್ಲಿ ಕೂಡ ವಾಹನಗಳ ಎಲ್ಲವೂ ಕೂಡ ಗಾಜಿನ ಗಾಜುಗಳೆಲ್ಲವೂ ಕೂಡ ಪುಡಿಪುಡಿಯಾಗಿರುವಂತದ್ದು. ಅಲ್ಲದೆ ಅಂದ್ರೆ ಅಂದ್ರೆ ವಾಹನಗಳನ್ನ ಹಸಿರು ಅಂದ್ರೆ ಆ ಲೈಟ್ಗಳನ್ನ ಆಧರಿಸಿಕೊಂಡು ಪೊಲೀಸರು ಬಂದಂತ ಸಂದರ್ಭದಲ್ಲಿ ಆ ವಾಹನಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸಿರೋದಾಗಿರ್ಬೋದು. ಮತ್ತೆ ಪೊಲೀಸ್ ಠಾಣೆಗೂ ಕೂಡ ಕಲ್ಲು ತೂರಾಟ ನಡೆಸಿರುವಂತಹ ಘಟನೆಗಳು ನಡೆದಿರುವಂತದ್ದು. ಆ ಪ್ರಮುಖವಾಗಿ ವಾ ಅಂದ್ರೆ ಉದ್ರಿಕ್ತರ ಗುಂಪು ಏನು ಬಂದಂತಹ ಸಂದರ್ಭದಲ್ಲಿ ಕೂಡ ವಾಹನ ಪೊಲೀಸ್ ಠಾಣೆ ಮುಂಭಾಗ ನಿಲ್ಲಿಸಿರುವಂತಹ ವಾಹನಗಳಿಗೂ ಕೂಡ ಒಂದು ಹಾನಿಯಾಗಿರುವಂತದ್ದು. ಅಲ್ಲದೆ ಸಣ್ಣ ಪುಟ್ಟ ಪೊಲೀಸ್ ವಾಹನಗಳಿಗಾಗಿರ್ಬೋದು ಮತ್ತೆ ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದನ್ನ ನಾವು ನೋಡ್ಬೋದಾಗಿರುವಂತದ್ದು. ಪ್ರಮುಖವಾಗಿ ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ ಏಟಾಗಿರುವಂತದ್ದು. ಉದ್ರಿಕ್ತರ ಬಂದಂತಹ ಉದ್ರಿಕ್ತರ ಗುಂಪು ಏನಿದೆ ಅವರು ಕಲ್ಲು ತೂರಾಟ ನಡೆಸಿರುವಂತಹ ಸಂದರ್ಭದಲ್ಲಿ ಆ ಉದ್ರಿಕ್ತರ ಗುಂಪನ್ನ ಚದುರಿಸೋದಕ್ಕೆ ಮುಂದಂತ ಸಂದರ್ಭದಲ್ಲಿ ಕೂಡ ಪೊಲೀಸರು ಕೂಡ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು. ಪೊಲೀಸರು ಕೂಡ ಗಾಯಗಳು ಸಣ್ಣ ಪುಟ್ಟದಾಗಿರುವಂತದ್ದು. ರಾತ್ರೋರಾತ್ರಿ ಬಂದಂತಹ ಸಂದರ್ಭದ ಉದ್ರಿಕ್ತರ ಗುಂಪು ಒಂದು ಕಲ್ಲು ತೂರಾಟ ನಡೆಸಿರುವಂತಹ ಸಂದರ್ಭ ಕೂಡ ಪೊಲೀಸರಿಗೂ ಕೂಡ ಗಾಯ ಆಗಿರ್ಬೋದು. ಈಗ ನೋಡಬಹುದು, ಪೊಲೀಸ್ ಸಿಬ್ಬಂದಿಯ ಕಾಲಿಗೆ ಎಡಗಾಲಿಗೆ ಒಂದು ಸಂಪೂರ್ಣವಾಗಿ ಗಾಯಗೊಂಡಿರುವಂತದ್ದು. ಮತ್ತೆ ರಕ್ತದ ಕಲೆಗಳು ಕೂಡ ಒಂದು ಖಾಕಿ ಬಟ್ಟೆ ಮೇಲೆ ಕೂಡ ಅಲ್ಲಿರುವಂತದ್ದನ್ನ ನಾವು ನೋಡಬಹುದು. ಆ ಪೊಲೀಸರೇ ವಾಹನಗಳಿಗೆ ವಾಹನಗಳಿಗಲ್ಲದೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪೊಲೀಸರಿಗೆ ಕೂಡ ಗಾಯಗಳಾಗಿರುವಂತಹ ಪ್ರಸಂಗಗಳು ನಡೆದಿರುವಂತದ್ದು. ಅಂದ್ರೆ ಕೆಲವೇ ಕೆಲವು ಸಿಬ್ಬಂದಿಗಳು ಇದ್ದಂತ ಸಂದರ್ಭದಲ್ಲಿ ಹೆಚ್ಚು ಸಿಬ್ಬ ಹೆಚ್ಚು ಉದ್ರಿಕ್ತರ ಗುಂಪು ಬಂದಂತ ಸಂದರ್ಭದಲ್ಲಿ ಕೂಡ ಅಷ್ಟು ಜನರನ್ನ ತಡೆಯೋದಕ್ಕೆ ಸಾಧ್ಯವಾಗಿರಲಿಲ್ಲ. ಅಂತ ಸಂದರ್ಭದಲ್ಲಿ ಕೂಡ ಸುತ್ತಮುತ್ತಲಿರುವಂತಹ ಪೊಲೀಸ್ ಸಿಬ್ಬಂದಿಯನ್ನ ಕೂಡ ಕರೆಸಿಕೊಂಡು ಉದ್ರಿಕ್ತರ ಗುಂಪಿನ ಮೇಲೆ ಲಾಠಿ ಪ್ರಹಾರವನ್ನ ಮಾಡಿದ್ದಾರೆ. ಮತ್ತೆ ಹಸಿರು ಒಂದು ಹಸಿರು ಇದನ್ನು ಕೂಡ ಸಿಡಿಸುವುದರ ಮೂಲಕವಾಗಿ ಆ ಉದ್ರಿಕ್ತರ ಗುಂಪನ್ನ ಚದುರಿಸಿರುವಂತದನ್ನ ನೋಡಬಹುದು. ಈಗ ಪೊಲೀಸ್ ಠಾಣೆ ಮುಂಭಾಗ ಮತ್ತೆ ಉದಯಗಿರಿ ಸುತ್ತಮುತ್ತ ಭಾಗದಲ್ಲಿ ಕೂಡ ಯಾವುದೇ ರೀತಿಯ ತೊಂದರೆಗಳು ಘಟನೆಗಳು ನಡೆದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂತದನ್ನ ನಾವು ನೋಡಬಹುದಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಪ್ರೇಮ್ ಕುಮಾರ್, ಮೈಸೂರು.